ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಗುರುವಾರ ಸಾಯಂಕಾಲ ನಾನಿಲ್ಲಿ ಹೆಸ್ರುಕಾಳು, ಬೇಳೆ ಮತ್ತು ನುಗ್ಗೆ ಸೊಪ್ಪು ಹಾಕಿ ಪಲ್ಯ ಮಾಡಿಟ್ಟಿದ್ದೀನಿ. ಇವಾಗ ನಾನು ಇದಕ್ಕೆ ಜೊತೆಗೆ ಏನ್ಬಿಟ್ಟು ಬೇಳೆ ಸಾಂಬಾರು ಮಾಡೋಣ ಅಂತೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಸಾಂಬಾರಿಗೆ ಎಲ್ಲ ಮಿಕ್ಸ್ ತರಕಾರಿಗಳನ್ನ ಹಾಕೋಣ ಅಂತ ನುಗ್ಗೆಕಾಯಿ, ಒಂದು ಕ್ಯಾರೆಟು, ಸ್ವಲ್ಪ ಮತ್ತು ಇದು ತೊಗೊಂಡಿದ್ದೀನಿ ನವಿಲುಕೋಸು ಅಂದ್ಬಿಟ್ಟು ಇನ್ನೆಲ್ಲ ತರಕಾರಿನೂ ಇದೆ. ಬೀನ್ಸು, ಮೂಲಂಗಿ, ಬದನೆಕಾಯಿ, ಕ್ಯಾರೆಟು, ಆಲೂಗೆಡ್ಡೆ, ಆಮೇಲೆ ನುಗ್ಗೆಕಾಯಿ ಇದು ಎಲ್ಲನೂ ತೊಗೊಂಡಿದ್ದೀನಿ. ಎಲ್ಲನೂ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ತಣ್ಣೀರೊಳಗಡೆ ಹಾಕಿ ಚೆನ್ನಾಗಿ ಸ್ವಲ್ಪ ಒಂದು 10 ನಿಮಿಷ ನೆನೆಯಕ್ಕೆ ಬಿಡ್ತೀನಿ. ಏಕೆಂದರೆ ಅದರಲ್ಲಿರೋ ಮಣ್ಣಾಗಿರ್ಬೋದು, ಕೆಮಿಕಲ್ ಆಗಿರ್ಬೋದು, ಉಪ್ಪು ನೀರಲ್ಲಿ ಹೋಗಲಿ ಅಂತ ಅನ್ನೋ ಕಾರಣಕ್ಕೆ. ಹಾಗೆ ಟೊಮೊಟೊ, ಈರುಳ್ಳಿನೂ ಸಹ ಬಿಡಿಸಿಟ್ಕೊಳ್ತೀನಿ. ಬೇಳೆ ಬೇಯಿಸ್ಕೊಂಡಾಗಿದೆ. ಬೇಳೆ ಬೇಯಲಿಕ್ಕೆ ಸ್ವಲ್ಪ ಹರಳೆಣ್ಣೆ ಮತ್ತು ಅರಿಶಿನ ಹಾಕಿ ಒಂದೆರಡು ವಿಷಲ್ ಬರ್ಸ್ಕೊಂಡಿದ್ದೀನಿ. ಚೆನ್ನಾಗಿ ಬೇಳೆ ಬೆಂದಿದೆ. ಈಗ ಅದಕ್ಕೆ ಎಲ್ಲ ತರಕಾರಿ ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲನೂ ಹಾಕಿಬಿಟ್ಟು ಜೊತೆಗೆ ಚಿಲ್ಲಿ ಪೌಡರ್, ಬೇಳೆ ಸಾಂಬಾರು ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದೇ ಒಂದು ವಿಷಲ್ ಬರ್ಸ್ಕೊಳ್ತೀನಿ. ಇವತ್ತು ಒಗ್ಗರಣೆಯಲ್ಲಿ ಮಾಡೋದಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ಒಂದು ವಿಷಲ್ ಬರ್ತಾ ಇದೆ ಅನ್ನೋ ಹಾಗೇ ಆಫ್ ಮಾಡ್ತೀನಿ, ಸ್ಟವನ್ನು ಆಫ್ ಮಾಡಿಬಿಟ್ಟು. ಇವತ್ತು ಇದಕ್ಕೆ ಏನನ್ನು ಸಹ ನಾನು ಎಣ್ಣೆನ ಹಾಕ್ತಾಯಿಲ್ಲ. ಹರಳೆಣ್ಣೆ ಅದು ಎಷ್ಟು ಗೊತ್ತಾ, 1/4 ಚಮಚದಷ್ಟು ಹರಳೆಣ್ಣೆ ಹಾಕಿದ್ಬಿಟ್ರೆ ಬೇರೆ ಏನನ್ನೂ ಹಾಕ್ತಾಯಿಲ್ಲ. ಹಾಗೆ ನಾನು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇವತ್ತು ಯಾವುದನ್ನು ಎಣ್ಣೆ ಪದಾರ್ಥನ ಉಪಯೋಗ ಮಾಡಬಾರ್ದು, ಹಾಗೆಯೇ ತಿನ್ನೋಣ ಅನ್ನಿಸ್ತು. ಹಾಗಾಗಿ ಒಗ್ಗರಣೆನೂ ಸಹ ಕೊಟ್ಟಿಲ್ಲ. ಒಗ್ಗರಣೆ ಕೊಟ್ಟಿದ್ರೆ ತುಂಬ ಚೆನ್ನಾಗಿರೋದು, ಒಗ್ಗರಣೆ ಕೊಟ್ಟಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಜೊತೆಗೆ ಇದು ಎಲ್ಲ ತರಕಾರಿ ಎಲ್ಲ ಒಂದು ವಿಷಲ್ ಬಂದಾದಮೇಲೆ ಹುಳಿನ ಬಿಟ್ಬಿಟ್ಟು ಒಂದು 5 ನಿಮಿಷ ಕುದಿಸ್ಕೊತು ಅಂದರೆ ಬೇಳೆ ಸಾಂಬಾರು ರೆಡಿ ಆಯಿತು. ತುಂಬ ತೆಳುವಾಗಿ ಮಾಡ್ಕೊಳ್ತೀನಿ. ಈ ಥರ ತೆಳುವಾಗಿ ಮಾಡೋದ್ರಿಂದ ಮನೆಯಲ್ಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಆ ಸಾಂಬಾರು ಕುದೀತಾ ಇರಲಿ, ಹುಳಿ ಬಿಟ್ಟೆಲ್ಲ ಆಗಿದೆಯಲ್ಲ, ಸ್ವಲ್ಪ ಅಕ್ಕಿ ಜಾಲಿಸ್ಕೊಂಬಿಡೋಣ ಅಂತ. ಸೊಸೈಟಿ ರೈಸು ಎಷ್ಟೇ ಕ್ಲೀನಾಗಿ ಸೋಸಿ ಜರಡಿ ಹಿಡಿದು ಅನ್ಕಲು ಇದು ಒಂದು ಕೇರಿ ಹಾಕಿದ್ರೂ ಸಹ ಈ ಜಾಲಿಸ್ಲೇಬೇಕು. ಯಾವ್ದಾರ ಮೂಲೆಯಿಂದ ಏನಾದ್ರು ಬಂದು ಸೇರ್ಕೊಂಡಿರೋದನ್ನ ಕಲ್ಲೋ ಮಣ್ಣೋ ಅಥವಾ ಸಣ್ಣದು ಏನಾದ್ರೂ ಕಬ್ಬಿಣದ ಚೂರು ಮತ್ತೊಂದು ಏನಾದ್ರೂ ಗಟ್ಟಿ ಪದಾರ್ಥ ಬಂದು ಸೇರಿಕೊಂಡು ಹೊಟ್ಟೆ ಒಳಗಡೆ ಹೋದರೆ ಏನಾದರೂ ಆದರೆ ಮಕ್ಕಳಿಗೆ, ನಮಗೆ, ಮನೆಯವ್ರಿಗೆ ಅಂತಂದ್ಬಿಟ್ಟು ಪ್ರತಿದಿನ ಅದನ್ನು ಜಾಲಿಸೆ ಹಾಕ್ತೀನಿ. ಎಲ್ಲ ಹಾಕಿ ಅನ್ನನ ಬಸಿದು ಊಟ ಮಾಡೋದು, ಯಾವತ್ತೂ ಹಾಗೆ ಊಟ ಮಾಡೋದಿಲ್ಲ. ಇದರಿಂದ ಬೆನ್ನು ನೋವು ಮತ್ತು ಮಂಡಿ ನೋವೆಲ್ಲ ಬರೋದಿಲ್ಲ. ಶುಗರು BP ಇರೋರು ಖಂಡಿತ ಈ ಕೆಲಸ ಮಾಡಿ, ಈ ಟಿಪ್ಪನ್ನು ಫಾಲೋ ಮಾಡಿ. ಏಕೆಂದರೆ ಗದ್ದೆ ಅಕ್ಕಿ ಆಗಿರಲಿ, ರೇಷನ್ ಅಕ್ಕಿ ಆಗಿರಲಿ, ಪ್ಯಾಕೆಟ್ ಅಕ್ಕಿ ಆಗಿರಲಿ, ಯಾವುದೇ ಅಕ್ಕಿ ಆದರೂ ಅಷ್ಟೇ ಬಸ್ದು ಊಟ ಮಾಡಿದ್ರೆ ಅದರಲ್ಲಿರ್ತಕ್ಕಂತಹ ಗಂಜಿ ಅಂಶ ಹೋದರೆ ಸ್ವೀಟ್ನೆಸ್ ಏನಿರುತ್ತೋ ಅದು ಹೋಗುತ್ತೆ. ದೇಹಕ್ಕೆ ಬೇಕಾಗಿರ್ತಕ್ಕಂಥದ್ದು ಸ್ವೀಟ್ನೆಸ್ ಕಮ್ಮಿ ಆಗಬೇಕು ಅಂತ ಅದು ಹೋಗುತ್ತೆ. ಖಂಡಿತ ದೇಹಕ್ಕೆ ತುಂಬ ತುಂಬಾ ಒಳ್ಳೆಯದು. ಜೊತೆಗೆ ಕುಕ್ಕರಲ್ಲಿ ಮಾಡೋದಿಲ್ಲ ಅನ್ನನ. ಕಾರಣ ಅಂತಂದರೆ ಬೆನ್ನೋವು ಬರ್ತಿತ್ತು, ನಿಮಗೆ ಹೇಳಿದೆ ಮೊದಲೊಂದು ಸಲ, ಬೆನ್ನೋವು, ಸೊಂಟ ನೋವು, ಮಂಡಿ ನೋವೆಲ್ಲ ಸಿಕ್ಕಾಪಟ್ಟೆ ಮಂಡಿ ನೋವು ಬರ್ತಾಯಿತ್ತು. ಆವಾಗ ನನಗೆ ಯಾರೋ ಒಬ್ಬರು ಹೀಗೆ ಹಿರೀಕರು ಕುಕ್ಕರಲ್ಲೆಲ್ಲ ಜಾಸ್ತಿ ಅನ್ನ ಸಾಂಬಾರೆಲ್ಲ ಮಾಡ್ಲಿಕ್ಕೆ ಹೋಗಬೇಡ ಕಣಮ್ಮ, ಆ ಥರ ಮಾಡಿದ್ರೆ ಈ ಥರ ಮಂಡಿ ನೋವೆಲ್ಲ ಬರುತ್ತೆ ಅಂತ ಹೇಳಿದರು. ಹಾಗೆ ಕುಕ್ಕರಲ್ಲಿ ತಂಗಳನ್ನ ಏನಾರು ಉಳಿದಿದ್ರೆ ಕುಕ್ಕರ್ ಒಳಗಡೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಪಾತ್ರೆಗೆ ಹಾಕಿ ಇಟ್ಟು ಬಿಸಿ ಮಾಡಿ ಊಟ ಮಾಡ್ತಾಯಿದ್ದೆ. ಅದನ್ನು ಮಾಡಬೇಡ ಅಂತ ಹೇಳಿದರು. ಹಾಗಾಗಿ ಯಾವಾಗಲಿಂದ ಎಷ್ಟು ಬೇಕೋ ಅಳತೆಗೆ ಅಷ್ಟೇ ಅನ್ನ ಮಾಡಿಕೊಡ್ತೀನಿ. ಉಳಿದಿದ್ರು ಸಹ ತಂಗಳನ್ನ ಊಟ ಮಾಡಿದ್ರೂ ಪರವಾಗಿಲ್ಲ, ಬಿಸಿ ಮಾತ್ರ ಮಾಡಿಕೊಂಡು ಊಟ ಮಾಡೋದೇ ಇಲ್ಲ. ಆವಾಗಲಿಂದ ಎಷ್ಟೋ ಹೆಲ್ತು ಪರವಾಗಿಲ್ಲ, ಚೆನ್ನಾಗಿ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಸ್ವಲ್ಪ ಮುದ್ದೆ ಮಾಡಿಕೊಂಡು ಬಿಸಿ ತುಪ್ಪ, ಪಲ್ಯ, ತರಕಾರಿ ಸಾಂಬಾರು ಊಟ ಮಾಡಿದ್ರೆ ಸ್ವರ್ಗಕ್ಕೆ ಮೂರೆಗೇಣು ಅಂತಾರಲ್ಲ ಹಾಗೆ. ಹಾಗೆ ಇವತ್ತು ವಾಷಿಂಗ್ ಮಿಷಿನ್ ಬಗ್ಗೆ ಮಾತಾಡೋಣ ಅಂತ. ವಾಷಿಂಗ್ ಮಿಷಿನ್ ಬಗ್ಗೆ ಕೇಳಿದ್ರಿ, ಆಗಲೇ ಹೇಳಿದ್ದೀನಿ, ತುಂಬ ರಫ್ ಯೂಸ್ಗೆಲ್ಲ ಚೆನ್ನಾಗಿದೆ. ಕೆಲವರಲ್ಲಿ ಒಂದು ಇರುತ್ತೆ, ಬಟ್ಟೆ ಜಾಲಿಸಿ ಅದೇ ಡ್ರೈ ಮಾಡಿ ಕೊಡಬೇಕು ಅಂತ ಮನಸ್ಸಿದ್ರೆ ಖಂಡಿತ ಈ ದೇಶೀಯದು ವಾಷಿಂಗ್ ಮಿಷಿನ್ನ ತಗೋಬೇಡಿ. ಖಂಡಿತ ನಿಮಗೆ ಇಷ್ಟವಾದ ಬ್ರ್ಯಾಂಡೆಡ್ ವಾಷಿಂಗ್ ಮಿಷಿನ್ನ ತೊಗೊಳ್ಳಿ. ಆದರೆ ಇದು ಬರೀ ಬಟ್ಟೆ ವಾಶ್ ಮಾಡೋದು ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ನೀವು ಕೈಯಿಂದ ವಾಶ್ ಮಾಡ್ತೀರಲ್ಲಕ್ಕ, ನೀವು ಯಾವತ್ತೂ ವಾಶ್ ಮಾಡೋದು ನೋಡೇ ಇಲ್ಲ ಅಂತ ಹೇಳ್ತೀರಾ. ಖಂಡಿತ ಆ ಥರ ಅಲ್ಲ. ನಂದು ಆಫೀಸ್ಗೆ ಹಾಕೊಂಡು ಹೋಗೋಂತಕ್ಕಂಥ ಚೂಡಿದಾರ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಒಂದು ದಿನ ಹಾಕ್ಕೊಂಡು ಹೋಗಿರ್ತೀನಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸರ್ಪದ ನೀರಲ್ಲಿ ನೆನೆ ಹಾಕ್ಬಿಟ್ಟು ಸ್ವಲ್ಪ ಕೈಯಲ್ಲಿ ಹಾಗೆ ಕುಕ್ಕಿ ಇಟ್ಟಿದ್ರೆ ಆಗುತ್ತೆ. ವಾಷಿಂಗ್ ಮಿಷಿನ್ಗೆ ಹಾಕೋ ಅವಶ್ಯಕತೆ ಇಲ್ಲ. ಆಮೇಲೆ ತುಂಬ ಸ್ಮೂತಾಗಿರೋ ಬಟ್ಟೆಗಳನ್ನು ಹಾಕೋದಿಲ್ಲ ನಾನು. ಹಾಗಾಗಿ ಎಲ್ಲ ಬಟ್ಟೆಗಳನ್ನು ಹಾಕಿ ವಾಶ್ ಮಾಡ್ತೀನಿ. ಬ್ಲ್ಯಾಂಕೆಟ್ ಒಂದು ಬಿಟ್ಟು ದಪ್ಪ ಬೆಡ್ಶೀಟ್ ಇರುತ್ತೆ ನೋಡಿ, ನೀರೊಳಗಡೆ ಹಾಕಿದ್ರೆ ಒಂದು 20 kg 30 kg ಎಷ್ಟಾಗುತ್ತಲ್ಲ ಆ ಥರ ಬೆಡ್ಶೀಟನ್ನು ನಾನು ಹಾಕೋದಿಲ್ಲ. ಮಿಕ್ಕಿದ್ದೆಲ್ಲನೂ ಬಟ್ಟೆನ ವಾಶ್ ಮಾಡ್ತೀನಿ. ತಗೊಳ್ಳೋದಾದರೆ ಖಂಡಿತ ತಗೊಳ್ಳಿ. ಒಂದು ಬಡವರ ಬಂಧು ಅನ್ಬೋದು, ಇನ್ನೊಂದು ಕರೆಂಟ್ ಬಿಲ್ಲು ಬರೋದಿಲ್ಲ, ಒಂದು 50 ರೂಪಾಯಿ ಬರೋದೇ ಹೆಚ್ಚು. ಇತ್ತೀಚೆಗಂತೂ ಅದು ಬರ್ತಾ ಇಲ್ಲ ಬಿಡಿ, ಆಯಿತಾ, ಆ ಥರ. ಹಾಗೆಯೇ ಸ್ನೇಹಿತರೆ, ಇವತ್ತು ಪ್ರತಿಯೊಬ್ಬ ಮನುಷ್ಯನು ಜೀವನದಲ್ಲಿ ಹಣ ಉಳಿತಾಯ ಅನ್ನೋದು ತುಂಬ ಎಷ್ಟು ಮುಖ್ಯ ಅಂದರೆ ಅಷ್ಟೇ ಮುಖ್ಯವಾಗಿದೆ. ಕಾರಣ ಏನಂದರೆ, ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಒಂದು ಶಾಪಿಂಗ್ ಮಾಡೋದಕ್ಕೆ ಬಟ್ಟೆ ಅಂಗಡಿ, ಒಡವೆ ಅಂಗಡಿಗಳಿಗೆ ಹೋಗೋದೇ ಕಡಿಮೆ ಆಗಿದೆ. ಆಮೇಲೆ ಈ ಒಂದು ಏನಪ್ಪ ಹೇಳ್ತಾರೆ, ಹೊರಗಡೆ ತಿಂತಕ್ಕಂತಹ ಫುಡ್ಡು, ಪಾನಿಪುರಿ, ಗೋಬಿ ಮಂಚೂರಿ, ದೋಸೆ, ಈ ಥರ ಫುಡ್ಡುಗಳು ತಿನ್ನೋದು ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಒಂದು ಆರೋಗ್ಯದ ಒಂದು ಗಮನ ಇಟ್ಕೊಂಡು ಮಾಡ್ತಾ ಇದ್ದಾರೋ ಅಥವಾ ರೇಟು ಜಾಸ್ತಿಯಾಗಿ ಆಗಿದೆ ಅಂತ ಇಟ್ಕೊಂಡು ಗಮನದಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಆದರೆ ಈ ಥರ ಮಾಡೋದ್ರಿಂದ ಖಂಡಿತ ಎಲ್ಲರ ಆರೋಗ್ಯನೂ ಚೆನ್ನಾಗಿರುತ್ತೆ, ಜೊತೆಗೆ ದುಡ್ಡು ಸಹ ಉಳಿತಾಯ ಆಗುತ್ತೆ ಅಂತ ನನ್ನ ಅನಿಸಿಕೆ. ನಿಮ್ಮ ಅಭಿಪ್ರಾಯ ಏನು ಅಂತ ಖಂಡಿತ ಕಮೆಂಟ್ ಹಾಕಿ. ಹಾಗೆಯೇ ಸ್ನೇಹಿತರೆ, ಪ್ರತಿಯೊಬ್ಬರು ಎಲ್ಲನೂ ನಾವು ಬದಲಾವಣೆ ಮಾಡ್ಕೊಳ್ತೀವಿ, ಆದರೆ ನಾವು ಎಣ್ಣೆನ ಬದಲಾವಣೆ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಕಾರಣ ಏನಂತಂದರೆ, ಗಾಣದ ಎಣ್ಣೆಗೆ 350 ರೂಪಾಯಿಂದ 400 ರೂಪಾಯಿ ಇದೆ. ಅದೇ ನಾವು ಅಂಗಡಿನಲ್ಲಿ ತೊಗೊಂಡು ಬಂದರೆ 3 ಪ್ಯಾಕೆಟ್ ಬರುತ್ತೆ ಅಥವಾ 2 ಪ್ಯಾಕೆಟ್ ಬರುತ್ತೆ. ಗಾಣದ ಎಣ್ಣೆ ಆದರೆ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಜಾಸ್ತಿ ಆಯಿತು ಅಂತ ಹೇಳ್ತೀವಿ. ಗಾಣದ ಎಣ್ಣೆ ನಾವು ಉಪಯೋಗಿಸೋದ್ರಿಂದ BP, sugar, ನಮ್ಮ ವೆಯ್ಟನ್ನು ನಾವು ಎಷ್ಟು ನಿಲ್ಲಿಸುತ್ತೀವೋ ಅದಕ್ಕಿಂತ ಜಾಸ್ತಿನೂ ಆಗೋದಿಲ್ಲ, ಕಡಿಮೆನೂ ಆಗೋದಿಲ್ಲ. ಕಡಿಮೆ ಮಾಡ್ಕೋಬೋದು, ಜಾಸ್ತಿ ಅಂತೂ ಆಗೋದಿಲ್ಲ. ಮೇಂಟೆನೆನ್ಸ್ ಮಾಡ್ಬೋದು. ಎಷ್ಟೋ ಕಾಯಿಲೆಗಳಿಗೆ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ನಾವು ಊಟ ಮಾಡ್ತಾ ಅಡುಗೆಗೆ ಬಳಸ್ತಕ್ಕಂತಹ ಆಯಿಲಲ್ಲಿ ವೈಟ್ ಆಯಿಲ್ ಅಂತ ಬಳಸ್ತಾರೆ. ಅದು ಯಾವುದಕ್ಕೆ ಬೇಕಾದ್ರೂ ಹೊಂದಾಣಿಕೆ ಆಗುತ್ತೆ. ಅದರಿಂದ ದೇಹದ ಮೇಲೆ ತುಂಬ ಪರಿಣಾಮಕಾರಿಯಾಗುತ್ತೆ ನಿಜವಾಗ್ಲೂ. ನೀವು ಕೇಳ್ಬೋದು, ಎಲ್ಲ ಸರ್ಕಾರದವರು ಪರೀಕ್ಷೆ ಮಾಡೇ ತಾನೇ ಬಿಡೋದು, ಗೌರ್ಮೆಂಟವರು ಸುಮ್ಮನೆ ಪರ್ಮಿಷನ್ ಕೊಡ್ತಾರೆ, ಅವರೆಲ್ಲ ಪರೀಕ್ಷೆ ಮಾಡೇ ತಾನೇ ಬಿಟ್ಟಿರ್ಬೋದು ಅಂತ ಹೇಳ್ಬೋದು. ಖಂಡಿತ ಪರೀಕ್ಷೆ ಮಾಡೇ ಬಿಟ್ಟಿರ್ತಾರೆ, ಇಲ್ಲ ಅಂತಲ್ಲ. ಆದರೆ ನೀವು ಒಂದು ಸಲ ಪರೀಕ್ಷೆ ಮಾಡಿ, ತಪ್ಪು ಸರಿ ಯಾವುದು ಅಂತ ಖಂಡಿತ ಗೊತ್ತಾಗುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಅನಾರೋಗ್ಯ ಬಂದರೆ ಯಾರೂ ಬರೋದಿಲ್ಲ. ಇವತ್ತು ಒಂದೊಂದು ರೂಪಾಯಿನೂ ನಾವು ಕೂಡಾಕಿರ್ತೀವಿ, ಅದೇ ದುಡ್ಡನ್ನು ಖರ್ಚು ಮಾಡುವಾಗ ಎಷ್ಟು ಕಷ್ಟಪಡ್ತೀವಿ, ಎಷ್ಟು ಕಣ್ಣೀರು ಬರುತ್ತೆ. ಇವತ್ತು ಆರು ದುಡ್ಡು ಖರ್ಚು ಮಾಡಿದ್ರೂ ಸಹ ಜೀವನೇ ಉಳಿಯಲ್ಲ ಅಂತಂದಾಗ ನಾವು ದುಡ್ಡನ್ನು ಉಳಿಸಿ ಏನು ಪ್ರಯೋಜನ ಅಲ್ವಾ? ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಸಾಧ್ಯವಾದಷ್ಟು ಗಾಣದ ಎಣ್ಣೆಯನ್ನು ಬಳಕೆ ಮಾಡಿ. ನೀವು ತಂದು ಊಟ ಮಾಡ್ತಿದ್ದೀರಕ್ಕ, ನೀವು ಸಹ ಗೋಲ್ಡ್ ವಿನ್ನರ್ ಅಲ್ವಾ ಬಳಸ್ತಾ ಇರೋದು, ನಾನು ಎಷ್ಟೋ ಸಲ ನೋಡಿದ್ದೀನಿ ಅಂತ ನೀವು ಅನ್ಬೋದು. ಖಂಡಿತವಾಗ್ಲೂ ಪ್ಯಾಕೆಟ್ಗಳಿದೆ, ಅದು ಖಾಲಿ ಆದ ತಕ್ಷಣ ಖಂಡಿತ ಗಾಣದ ಎಣ್ಣೆನೇ ನಾನು ಬಳಕೆ ಮಾಡ್ತೀನಿ. ತಿಂಗಳಿಗೆ 3 ಪ್ಯಾಕೆಟು 4 ಪ್ಯಾಕೆಟ್ ಎಣ್ಣೆ ತೊಗೊಂಡು ಬರ್ತಾಯಿದೆ. ಒಂದೇ ಪ್ಯಾಕೆಟ್ ತೊಗೊಂಬರೋದಾಗಲಿ, ಅಂದರೆ 1 ಲೀಟರ್ ತರೋದಾಗಲಿ, 1.5 ಲೀಟರ್ ತರೋದಾಗಲಿ ಗಾಣದ ಎಣ್ಣೆನೇ ಉಪಯೋಗ ಮಾಡಬೇಕು. ಸ್ವಲ್ಪ ಕೊಬ್ಬರಿ ಎಣ್ಣೆ ಬಳಕೆ ಮಾಡಬೇಕು, ಹರಳೆಣ್ಣೆ ಬಳಕೆ ಮಾಡಬೇಕು ಅಡುಗೆಗೆ ಅಂತ ತೀರ್ಮಾನ ಮಾಡಿದ್ದೀನಿ. ಇದರಿಂದ ತುಂಬಾ ಉಪಯೋಗ ಆಗಿದೆ ಅಂತಲೇ ಹೇಳ್ಬೋದು. ವಾಷಿಂಗ್ ಮಿಷಿನ್ ಬಗ್ಗೆ ನಿಮಗೆ ಮಾಹಿತಿ ಸಿಕ್ತು ಅಂದ್ಕೊಳ್ತೀನಿ. ನೀವು ವಾಷಿಂಗ್ ಮಿಷಿನ್ ಬಗ್ಗೆ ಮಾತಾಡಲಿಲ್ಲ ಅಂತ ಹೇಳಿದಿರಿ. ಖಂಡಿತ ಇಷ್ಟ ಆದರೆ ಖಂಡಿತ ತಗೊಳ್ಳಿ. ನಾನು ಕೈಯಲ್ಲಿ ವಾಶ್ ಮಾಡ್ತೀನಿ ಮತ್ತು ವಾಷಿಂಗ್ ಮಿಷಿನ್ಗೂ ಹಾಕ್ತೀನಿ. ನಾನು ಬೆಡ್ಶೀಟು, ದಿಂಬಿನ ಕವರು ಪ್ರತಿಯೊಂದೂ ವಾಷಿಂಗ್ ಮಿಷಿನ್ಗೆ, ಪ್ಯಾಂಟು, ಶರ್ಟು ಎಲ್ಲನೂ ಹಾಕ್ತೀನಿ. ನನ್ನ ಸ್ಯಾರಿಗಳು, ಡ್ರೆಸ್ಗಳು, ತುಂಬ ನೆಟ್ಟೆಡ್ ಬಟ್ಟೆಗಳನ್ನು ಖಂಡಿತ ವಾಷಿಂಗ್ ಮಿಷಿನ್ಗೆ ಹಾಕೋದಿಲ್ಲ, ಹ್ಯಾಂಡ್ ವಾಶೇ ನಾನು ಮಾಡೋದು. ಫಸ್ಟು ನಾನು ಬಕೆಟಲ್ಲಿ ನೆನೆ ಹಾಕ್ಬಿಟ್ಟು ಆಮೇಲೆ ನಾನು ವಾಷಿಂಗ್ ಮಿಷಿನ್ಗಾಗಿ ವಾಶ್ ಮಾಡೋದು. ನಿಮಗೆ ಸಾಮಾನ್ಯವಾಗಿ ನೀವು ನೋಡಿಲ್ಲ ಅಂತ ಅನಿಸುತ್ತೆ ನಾನು ಬಟ್ಟೆ ವಾಶ್ ಮಾಡೋದನ್ನು. ಹಿಂದಿನ ಒಂದು 3-4 ವೀಡಿಯೋ ಹಿಂದೆ ನೋಡಿ, ಖಂಡಿತ ನಾನು ವಾಶ್ ಮಾಡಿರೋದು ಆ ಫೋಟೋ ಸಮೇತ ನಾನು ತಮ್ಮನೇಲೆಲ್ಲ ಹಾಕಿದ್ದೀನಿ, ಖಂಡಿತ ನೋಡಿ, ತುಂಬ ಉಪಯೋಗಕಾರಿ. ನನಗೆ ತುಂಬಾ ಇಷ್ಟ ಆಯಿತು. ಇಂಥವರೇ ತಗೊಳ್ಳಿ ಅಂತ ಹೇಳಲ್ಲ. ಇವಾಗ ಮಾರ್ಕೆಟ್ಗೆ ತುಂಬ ಹೆಸರುಳ್ಳ ಒಂದು ಬ್ರ್ಯಾಂಡೆಡ್ಗಳಲ್ಲಿ ಹೆಸರುಗಳಲ್ಲಿ ಖಂಡಿತ ವಾಷಿಂಗ್ ಮಿಷಿನ್ಗಳು ಬಂದಿದೆ. ನಾನು ದೇಶಿಯವ್ರದ್ದು ತೋರಿಸಿದ್ನಲ್ಲ, ಅದೇ ಥರದಲ್ಲೇ ತುಂಬ ವಾಷಿಂಗ್ ಮಿಷಿನ್ ಬಂದಿದೆ. ನಿಮಗೆ ಯಾವುದು ತಗೋಬೇಕು ಅನಿಸುತ್ತೋ, ನಿಮಗೆ ಯಾವುದು ಸರ್ವೀಸ್ ಕರೆಕ್ಟಾಗಿ ಕೊಡ್ತಾರೋ, ನಿಮ್ಮ ಹತ್ರದಲ್ಲಿ ಏನು ನಿಮ್ಮ ಮನೆಗೆ ಹೋಮ್ ಡೆಲಿವರಿ ಮಾಡ್ತಾರೋ ಅಂಥವ್ರ ಹತ್ರ ನೋಡಿ ಖಂಡಿತ ತಗೊಳ್ಳಿ. ಇಂಥದೇ ತಗೊಳ್ಳಿ ಅಂತ ನಾನು ಖಂಡಿತ ಯಾರಿಗೂ ರೆಫರ್ ಮಾಡೋದಿಲ್ಲ, ಆಯಿತಾ? ಅಂದಾಗೆ ಸ್ನೇಹಿತರೆ, ನಾನು ಆಗಲೇ ಹೇಳಿದ್ನಲ್ಲ, ದುಡ್ಡು ಉಳಿತಾಯ ಮಾಡೋದಕ್ಕೂ ಮುಂಚೆ 1000 ಬಾರಿ ಯೋಚನೆ ಮಾಡಿ. ಅವಶ್ಯಕತೆ ಅನಾವಶ್ಯಕತೆ ಖರ್ಚುಗಳನ್ನು ಅವಶ್ಯಕತೆಗೆ ಉಪಯೋಗಿಸಿ, ಅನಾವಶ್ಯಕತೆ ಖರ್ಚುಗಳನ್ನು ಖಂಡಿತ ಉಪಯೋಗ ಮಾಡಬೇಡಿ. ಅನಾವಶ್ಯಕತೆ ಖರ್ಚುಗಳನ್ನ ಖಂಡಿತ ಉಪಯೋಗಿಸ್ಬೇಡಿ. ಯಾಕಂದರೆ ಒಂದೊಂದು ರೂಪಾಯಿನೂ ಇವತ್ತು ಲೆಕ್ಕ ಹಾಕಿ ಖರ್ಚು ಮಾಡಬೇಕಾಗಿರುತ್ತೆ. ಎಷ್ಟು ರೇಟ್ ಜಾಸ್ತಿ ಆಗಿದೆ ಅಂತಂದರೆ ಹೇಳೋಕ್ಕಾಗೋದಿಲ್ಲ. ನಾನು ನೋಡೋದ ಮಟ್ಟಿಗೆ ಎಷ್ಟು ಗಿಜಿಗಿಜಿ ಅಂತ ಆಯಿತು ಚಿಕ್ಕಮಗಳೂರು MG ರೋಡಾಗಲಿ, ಐದಿ ರೋಡಾಗಲಿ, ಎಷ್ಟು ಗಿಜಿಗಿಜಿ ಅನ್ನೋದು. ಇತ್ತೀಚೆಗೆ ಜನಗಳೇ ಕಡಿಮೆ ಆಗಿದ್ದಾರೆ, ವ್ಯಾಪಾರಸ್ಥರು ಅಷ್ಟೇ ಎಷ್ಟೋ ಜನ ಬಾಗಿಲನ್ನು ಮುಚ್ಕೊಂಡು ಹೋಗಿದ್ದಾರೆ, ಹಳಬ್ರೇ ಯಾರೂ ಇಲ್ಲ. ಹಳಬ್ರಲ್ಲಿ 100 ಜನದಲ್ಲಿ 50% ಹಳಬ್ರಿದ್ದಾರೆ, 50% ಹೊಸೊಬ್ರು ಇದ್ದಾರೆ. ಹೊಸೊಬ್ರದ ಹಾವಳಿ ಅಂತಲೇ ಹೇಳ್ಬೋದು. ಆ ಥರ ಒಂದು ಸಮಯ ಬಂದ್ಬಿಟ್ಟಿದೆ ಇವತ್ತೊಂದು ದಿನದಲ್ಲಿ. ಯಾಕೆಂದರೆ ಒಂದು ಬೆಲೆ ಏರಿಕೆ ಕಾರಣ, ಹಣದ ಅಭಾವ ಕಾರಣ ಜನಗಳು ಸಹ ಇವತ್ತೊಂದು ದಿವಸದಲ್ಲಿ ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕ್ತಾರೆ. ಒಂದು ರೂಪಾಯಿನೂ ಸಹ ಬಿಡೋದಕ್ಕೆ ರೆಡಿ ಇರೋದಿಲ್ಲ. ಗೊತ್ತಾಯ್ತು, ಅವತ್ತೊಂದು ದಿವಸದಲ್ಲಿ ಲೆಕ್ಕನೇ ಹಾಕ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಜನಗಳಿಗೆ ದುಡ್ಡಿನ ಬೆಲೆ ಏನು, ಆರೋಗ್ಯದ ಬೆಲೆ ಏನು ಅಂತ ಗೊತ್ತಾದಂತಹ ಮನುಷ್ಯನೇ ಜೀವನದಲ್ಲಿ ಮುಂದೆ ಬರೋದು. ದುಡ್ಡನ್ನು ಉಳಿಸಿ ಬೆಳೆಸಿ ಒಳ್ಳೊಳ್ಳೆ ಒಂದು ಫಂಡ್ಗಳು ಇರುತ್ತೆ, ಅದು ಖಂಡಿತ ಹಾಕಿ. ಪ್ರೈವೇಟ್ ಫಂಡ್ಗಳಲ್ಲಿ ಖಂಡಿತ ಹಣನ ಹೂಡಿಕೆ ಮಾಡಬೇಡಿ. ಗೌರ್ನಮೆಂಟ್ ಫಂಡ್ಗಳಲ್ಲಿ ಕೇಳಿ ಮಾಡಿ, ಬ್ಯಾಂಕ್ಗಳಲ್ಲಿ ವಿಚಾರಿಸಿ ನಿಮ್ಮ ದುಡ್ಡಿಗೆ ತಕ್ಕಂತಹ ಒಂದು ಬಡ್ಡಿ ರೂಪದಲ್ಲಿ ಖಂಡಿತ ನಿಮ್ಮ ದುಡ್ಡು ಖಂಡಿತ ಬಂದು ಕೈ ಸೇರುತ್ತೆ. ಇದರಿಂದ ನಿಮ್ಮ ಜೀವನಕ್ಕೂ ಉಪಯೋಗ, ನಿಮ್ಮ ಮಕ್ಕಳಿಗೂ ಉಪಯೋಗ, ಮುಂದೆ ನೀವು ನೆಮ್ಮದಿಯಾಗಿರ್ಬೋದು, ಯಾವುದೇ ಲಾಸ್ ಇರೋದಿಲ್ಲ. ಭಯ ಅಂತೂ ದುಡ್ಡಿಗೋಸ್ಕರ ಭಯ ಪಡೋದು ಬೇಡ. ಬಡ್ಡಿ ಆಸೆಗೋಸ್ಕರ ಇನ್ನೊಬ್ಬರು ಕೊಟ್ಬಿಟ್ಟು ಆಮೇಲೆ ಕಣ್ಣು ಬಾಯಿ ಬಿಡ್ತಾ ಕೂತ್ಕೊಳ್ಳೋದಲ್ಲ. 2 ದಿನ 3 ದಿನ, 2 ತಿಂಗಳು 3 ತಿಂಗಳು ಕೊಡ್ತಾರೆ, 4ನೇ ತಿಂಗ್ಳಿಗೆ 4 ನಾಮ ಹಾಕ್ತಾರೆ, ಸಾರಿ 3 ನಾಮ ಹಾಕ್ತಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ವಯಸ್ಸಾದವ್ರನ್ನ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ನಿಮಗೆ ರಿಟೈರ್ಮೆಂಟ್ ಬಂದಂತಹ ದುಡ್ಡನ್ನು ಸುಮ್ಮನೆ ಯಾರು ಮಗಳಿಗೆ ಆಗಲಿ ಮಗನಿಗೆ ಆಗಲಿ, ಮಗನ ಆಸೆಗಳು ಮಗಳ ಆಸೆಗಳನ್ನ ಈಡೇರಿಸೋದಕ್ಕೆ ಖಂಡಿತ ಖರ್ಚು ಮಾಡಬೇಡಿ. ನಿಮ್ಮ ಅವಶ್ಯಕತೆಗಳು ಅಂದರೆ ನಿಮ್ಮ ಮಗಳು ಮದುವೆ ಮಾಡೋದಿದ್ರೆ ಖಂಡಿತ ಅವಳು ಮದುವೆ ಮಾಡಿ ಮುಗಿಸಿ, ಮಗನ ಎಜುಕೇಷನ್ ಇದ್ದರೆ ಎಜುಕೇಷನ್ ಖರ್ಚು ಮಾಡಿ. ಅದನ್ನು ಬಿಟ್ಟು ಬೇರೆ ಬೇರೆ ಅನಾವಶ್ಯಕವಾದ ಒಂದು ಖರ್ಚಿಗೆ ನೀವು ಒಳಗಾಗಬೇಡಿ ಅಂತಲೇ ಹೇಳ್ತೀನಿ. ಇವತ್ತಿನ ದಿನದಲ್ಲಿ ಪೆನ್ಷನ್ ಬಂದರೆ ಪರವಾಗಿಲ್ಲ, ಪೆನ್ಷನೇ ಬರದೇ ಇರೋ ಎಷ್ಟೋ ಗೌರ್ಮೆಂಟ್ ಕೆಲಸಗಳು, ಸ್ಟೇಟ್ ಗೌರ್ಮೆಂಟ್ ಕೆಲಸಗಳು ಖಂಡಿತ ಇವೆ. ಉದಾಹರಣೆಗೆ KSRTC ಆಗಿರ್ಬೋದು, ಅದರಲ್ಲಂತೂ ಸಹ ಒಂದು 2,000ದಿಂದ 3,000 ರೂಪಾಯಿ ಪೆನ್ಷನ್ ಬರ್ಬೋದು ಅಷ್ಟೇ. ಅಂತಹ ಕೆಲಸಗಳೇನಾದರೂ ಆಗಿಬಿಟ್ರೆ ಏನು ಮಾಡ್ತೀರಾ ಅಲ್ವಾ? ನಾನು ಕೇಳ್ಪಟ್ಟಿದ್ದೀನಿ 2,000 ಅಥವಾ 3,000 3,200 ರೂಪಾಯಿ ಬರುತ್ತೆ ಅಷ್ಟೇ ಪೆನ್ಷನ್ ತಿಂಗಳಿಗೆ. ಅವ್ರು ತಗೊಳ್ತಿರೋ ಸಂಬಳಕ್ಕೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಅಲ್ಲಿ ಬಂದಂತಹ ಲಾಭನ ಪಡ್ತಾರೆ. ರಿಟೈರ್ಡ್ ಆಗ್ತಕ್ಕಂತಹ ಕಾರ್ಮಿಕರಿಗೆ ದುಡ್ಡಿಗೆ ಪೆನ್ಷನ್ ಬರೋದಕ್ಕೆ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇವರು ಪರ್ಮಿಷನ್ ಕೊಡಲಿ ಅಂತ ಅವರು, ಅವ್ರು ಪರ್ಮಿಷನ್ ಕೊಡಲಿ ಅಂತ ಇವರು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಇಬ್ಬರು ಸೇರಿಕೊಂಡು ಒದ್ದಾಟ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ಎಷ್ಟು ರಿಟೈರ್ಡ್ ಆಗಿರ್ತಕ್ಕಂಥವ್ರಿಗೆ ತುಂಬಾ ಕಷ್ಟ ಆಗ್ತಾಯಿದೆ. ಆ ತರಹ ಕೆಲಸಗಳಾದರೆ ಏನು ಮಾಡ್ತೀರಾ? ಹಾಗಾಗಿ ಪ್ರತಿಯೊಬ್ಬರೂ ಮನವಿ, ದುಡ್ಡನ್ನು ದುಡಿತಾ ಇರ್ಬೇಕಾದ್ರೆ 1 ಟು ಡಬಲ್ ಮಾಡಿಕೊಡಿ, ಖಂಡಿತವಾಗ್ಲೂ ಅದು ಸೇರೇ ಸೇರುತ್ತೆ. ಮುಖ್ಯವಾಗಿ ನಮ್ಮ ಆಸೆಗಳು, ಕನಸುಗಳು, ಎಲ್ಲ ಕನಸುಗಳನ್ನು ಮೂಟೆ ಕಟ್ಟಿ ಗಂಟು ಹಾಕಬೇಕಂದ್ರೆ ಗಂಟು ಹಾಕಬೇಡಿ. ಆದರೆ ಅನವಶ್ಯಕವಾದ ಖರ್ಚನ್ನು ಬೇಡವೇ ಬೇಡ, ಅವಶ್ಯಕತೆಗಿಂತ ಮೀರಬೇಡ. ಯಾವುದೇ ಆದರೂ ಏನೇ ಖರ್ಚಾದ್ರೂ ಸಹ 500 ರೂಪಾಯಿ ಒಳಗಡೆ ಮುಗ್ದೋಗ್ಬಿಡ್ಬೇಕು. ಅಂತಹ ಖರ್ಚುಗಳು ಇರಬೇಕು ಹೊರತು ತುಂಬ ಜಾಸ್ತಿ ಖರ್ಚುಗಳು ಇರಬಾರ್ದು. ತಿಂಗಳಿಗೆ ನಾನು ನಂದು ಅಂತ ಒಂದು 500 ರೂಪಾಯಿ ಖರ್ಚು ಮಾಡ್ತೀನಿ, ಅಥವಾ 100 ರೂಪಾಯಿ ಖರ್ಚು ಮಾಡ್ತೀನಿ, 200 ರೂಪಾಯಿ ಖರ್ಚು ಮಾಡ್ತೀನಿ. ಹೋಟ್ಲನ್ನ ಖರ್ಚು ಮಾಡೋದಿಲ್ಲ, ಸಿನಿಮಾ ಖರ್ಚು ಮಾಡೋದಿಲ್ಲ, ಮಾಡ್ತೀನಿ ಸಿನಿಮಾಗೂ, ಇನ್ನೇನು ಇನ್ನು ಸ್ವಲ್ಪ ದಿನ ಆದರೆ ಟಿವಿನಲ್ಲೇ ಬರುತ್ತಲ್ಲ ಅಂತ ಕೆಲವರು ಹೇಳ್ಕೊಳ್ಳೋರು ಇರ್ತಾರೆ. ಇನ್ನು ಕೆಲವರು ಸಿನಿಮಾ ಟಾಕೀಸ್ಗೆ ಹೋಗೋದು ಕೂತ್ಕೊಂಡು ನೋಡಿದ್ರೆ ಒಂದು ಮಜಾ ಇರುತ್ತೆ. ಯಾಕೆ ನನ್ನಂಥವ್ರು ಇರ್ತಾರೆ. ನಾನು ಅಷ್ಟೇ ಸಿನಿಮಾ ಟಾಕೀಸ್ಗೆ ಹೋಗಿ ನೋಡ್ತೀನಿ ಪಿಕ್ಚರನ್ನು. ಮೊನ್ನೆ ಹೋಗಿ ನೋಡ್ಕೊಬಂದೆ. ಆದರೆ ಒಳಗಡೆ ಕೂತ್ಕೊಂಡು ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ, ಉಸಿರು ಕಟ್ದಂಗೆ ಆಗುತ್ತೆ. ಆದರೂ ಹೋಗಬೇಕು ಅನ್ನೋ ಹುಚ್ಚು ಸಿಕ್ಕಾಪಟ್ಟೆ ಇರುತ್ತೆ. ಆದರೆ ಏನೂ ಮಾಡೋಕ್ಕಾಗಲ್ಲ. ಅಂಥವ್ರು ಇರ್ತಾರೆ. ಅಂಥವ್ರು ಏನು ಮಾಡಿ, ವಾರಕ್ಕೆ ಬರ್ತಕ್ಕಂತಹ ಫಿಲಮ್ ನೋಡೋ ಬದಲು ತಿಂಗ್ಳಿಗೆ ಒಂದು ಫಿಲಮ್ ನೋಡ್ಬೋದಲ್ವ? ಅದರಿಂದ ಎಷ್ಟು ದುಡ್ಡು ಉಳಿತಾಯ ಆಗುತ್ತೆ, ಹೋಟ್ಲು ದುಡ್ಡು ಸಹ ಉಳಿತಾಯ ಆಗುತ್ತೆ. ಹೊರಗಡೆ ಕಾಫಿ ತಿಂಡಿ ಅದನ್ನೆಲ್ಲ ಖರ್ಚು ಕಡಿಮೆ ಮಾಡಿ ಮನೆಯಲ್ಲಿ ಸಾಧ್ಯ ಆದಷ್ಟು ಹೆಣ್ಮಕ್ಳು ದುಡ್ಡು ಉಳಿಸೋದು ನೋಡಿ. ಗಂಡು ಮಕ್ಳಿಗಂತೂ ಖಂಡಿತ ಕೈ ಬಾಯಿ ನಾವು ಅವಾಯ್ಡ್ ಮಾಡೋಕ್ಕಾಗೋದೇ ಇಲ್ಲ ಅಂತೀನಿ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟ್ ಹಾಕಿ, ನಿಮ್ಮ ಕಮೆಂಟ್ಗೆ ಉತ್ತರ ಸಿಕ್ತು ಅಂತ ಹೇಳಿದ್ದೀನಿ. ಅಂದಾಗೆ ಹಕ್ಕಿ ಕಾಯಿಲೆ ಬಗ್ಗೆ ಕೇಳಿದ್ದೆ ಅಡ್ರೆಸ್ಸನ್ನು. ಖಂಡಿತ ನಾನು ನಿಮ್ಮ ಡೈರೆಕ್ಟಾಗಿ ಅಲ್ಲಿಯೇ ವೀಡಿಯೋನ ಶೂಟ್ ಮಾಡಿ ಖಂಡಿತ ಸದ್ಯದಲ್ಲೇ ಹಾಕ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಕೊಡೋದು, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ಹಾಕಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.